ನನಗೆ ಈಸಿ ಆಗಲಿ ಅಂತ ಅವನು ಬಂದು ಬೆಂಗಳೂರಲ್ಲೇ ಇದ್ದು ನಾನು ಮಾಡ್ತೀನಿ ಅಂತ ಹೇಳಿ ಅವನೇ ಜಾಸ್ತಿ ಓದಿ ನೋಟ್ಸ್ ಎಲ್ಲ ರೆಡಿ ಮಾಡಿ ನನ್ನ ಜೊತೆ ಡಿಸ್ಕಸ್ ಮಾಡಿ ಅಷ್ಟು ಎನ್ಕರೇಜ್. ಅಂದರೆ ಒಂದು ಸತಿ ಪ್ರಿಲಿಮ್ಸ್ ಆಗಿ ಅದೇನೋ ಕೋರ್ಟಿಗೆ ಹೋಗಿ ಬಂದಾಗ ಒಂಥರ ಡಿಪ್ರೆಷನ್ ಆಗದಂಗೆ ಆಗಿತ್ತು ನನಗೆ. ಮತ್ತೆ ಎನ್ಕರೇಜ್ ಮಾಡಿ ಮತ್ತೆ ಓದೋಕ್ಕೆ ನನಗೆ ಹುರಿದುಂಬಿಸಿದ್ದು ಅಣ್ಣ, ಎರಡನೇ ಹೀರೋ. ಫಸ್ಟ್ ನಮ್ಮಪ್ಪ, ಥರ್ಡ್ ನನ್ನ ಹಸ್ಬೆಂಡ್. ಎಂಗೇಜ್ಮೆಂಟ್ ಆದಾದ ಮೇಲೆ ಎರಡು ವರ್ಷಕ್ಕಾದು ನಾನು ಮೇನ್ಸ್ ಎಕ್ಸಾಮ್ ಮುಗಿದ ಮೇಲೆ ಮದುವೆ ಮಾಡ್ಕೋತೀನಿ ಅಂತ ನಾನು ಹೇಳಿದ್ದಕ್ಕೆ ಅವ್ರ ಮನೆಯಲ್ಲಿ ಅವರೆಲ್ಲ ಅಪೋಸ್ ಮಾಡ್ತಾಯಿದ್ರು. Two exactly two years engagement ಆದಮೇಲೆ ಅದನ್ನು ಅವ್ರ ಕಡೆಯಿಂದ ಎಲ್ಲ ಸಹಿಸ್ಕೊಂಡು ನನ್ನ ಆಸೆನ ಈಡೇರಕ್ಕೋಸ್ಕರ ನನ್ನ ಗುರಿ ನನಗೆ ಬೇಕೆ. ನಾನು ಮದುವೆ ಆದಮೇಲೆ ಓದಂಗಿಲ್ಲ ಅಂತ ನನ್ನ ಅವಾಗ ಇವಾಗ ಅನಿಸ್ತದೆ, ಮದುವೆ ಆದಮೇಲೆ ಸುಮಾರು ಜನ ಓದ್ತಾರೆ. ಸೊ ಅವರು ಎರಡು ಎರಡು ವರ್ಷಕ್ಕಾದ್ರು ನನಗೂ ಸಪೋರ್ಟ್ ಮಾಡಿ. ಸೊ ನನ್ನ ಲೈಫಲ್ಲಿ ನಾನು ಇಲ್ಲಿ ನಿಂತಿರೋದಕ್ಕೆ ಮೂರು ಜನ ನನಗೆ ಲೈಫಲ್ಲಿ ಹೀರೋಸ್ ಇದ್ದಾರೆ. ಸೊ ನಿಮಗೂ ಇರ್ತಾರೆ ಹಂಗೆ ಸಪೋರ್ಟರ್ಸ್, ತಂದೆನೋ ಅಣ್ಣನೋ ಫ್ರೆಂಡು ಯಾರೋ ಆಗಿರ್ಬೋದು, ಇಲ್ಲ ಯಾರೋ ರೋಲ್. ಎಲ್ಲರಿಗೂ ಒಂದೇ ಥರ ಸಿಚುವೇಶನ್ ಸಿಗ್ಲಿಕ್ಕಿಲ್ಲ. ನಂದೇನೋ ಪುಣ್ಯ ಅನ್ಕೊತೀನಿ. ಅವರೆಲ್ಲ ಏನೇ ಹೇಳಿದ್ರು ಓದೋರು ಯಾರು, ನಾನೇ ಓದಬೇಕಾಗಿತ್ತು ತಾನೆ. ಹದಿನೈದರಿಂದ ಹದಿನಾರು ತಾಸು ಅಭ್ಯಾಸ ಮಾಡ್ತಿದ್ವಿ. ಫೋನ್ಗಳ ಗೊಂದಲ ಇರಲಿಲ್ಲ, ಮೊಬೈಲ್ ಫೋನ್ ಇಟ್ಕೊಂಡಿರಲಿಲ್ಲ. ಕಾಯಿನ್ ಬಾಕ್ಸಿಂದ ಒಂದು ಫೋನ್ ಮಾಡ್ತಿದ್ವಿ ಮನೆಗೆ. ಕೊನೆ ಕೊನೆಗೆ ಸ್ವಲ್ಪ ಒಂದು ಫೋನ್ ಕೊಡಿಸಿದ್ರು ಅಣ್ಣ. ಅಂದ್ರೆ ನಮ್ಮ ತಾಯಿ ಸ್ವಲ್ಪ ಭಾಳ ದಿವಸ ಆಯಿತು ಮಾತಾಡೋಕೆ ಆಗಂಗಿಲ್ಲ, ಪದೇ ಪದೇ ಕೊಡಿಸು ಕೊಡಿಸು ಅಂದಾಗ. ಬಟ್ ಅದು ಫೋನ್ ಮಾತಾಡೋದು, ಸ್ವಿಚ್ ಆಫ್ ಮಾಡೋದು, ಮತ್ತು ಓದೋದು. ಈಗ ಮೊಬೈಲ್ ಬಂದಿದೆ, ನಿಮ್ಮ ನೀವೇ ಕೇಳ್ಕೊರಿ. ನಾನು ಅದೇ ಹೇಳಿದ್ನಲ್ಲ, ನಾನು ಅದೇ ನಮ್ಮ ನಮ್ಮ ತಂದೆ ಪಾಲಿಸಿನ ನಾನು ಯಾವಾಗಲೂ ಯೂಸ್ ಮಾಡಿ. ಓದಬೇಕಾದವ್ರಿಗೆ ಮನಸ್ಸಿರ್ಬೇಕು. ಬಡಗಿ ಹಿಡ್ಕೊಂಡು ಬೆನ್ನ ಹತ್ತಿದ್ರೆ ಓದೋಕ್ಕಾಗಂಗಿಲ್ಲ. ನಾವು ಕಾರಣ ಭಾಳ ಹೇಳ್ತೀವಿ, ನನಗೆ ಯಾಕೆ ನಾನು ಪಾಸ್ ಆಗಲಿಲ್ಲ ಅಂದರೆ ಶುರು ಆಯ್ತು one two three four five six, ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ಓದಲಿಲ್ಲ, ನನಗೆ ಒಳ್ಳೆ ಕಾನ್ವೆಂಟ್ ಸ್ಕೂಲಿಗೆ ನಮ್ಮ ಮನ್ಯಾಗ ಸೇರಿಸ್ಲಿಲ್ಲ, ನಾನು ಹಳ್ಳಿಯಿಂದ ಓಡಾಡ್ತಿದ್ನಿ, ಸರಿಯಾಗಿ ಬಸ್ ಇರಲಿಲ್ಲ, ಸಮಥಿಂಗ್ ನಾನು ಕೋಚಿಂಗ್ ಕೊಡ್ಲಿ ಕಳಿಸ್ಲಿಲ್ಲ. ಬರೀ ಬೇರೆಯವ್ರ ಮೇಲೆ ನೀವೇನು ಮಾಡ್ತಾ ಇದ್ದೀರಿ, ಅದು ಯಾವುದು ಇಲ್ಲದೇನೂ ಮಾಡೋಕ್ಕಾಗತ್ತೆ. ಮನ್ಸು ಮಾಡ್ಬೇಕಷ್ಟೆ, ಮನಸ್ಸೊಂದೇ ಮಾಡ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ನಾನು ಎಲ್ಲರಿಗೂ I A S I P S ಆಗಲಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ರಿ ಅಂತ ನಾನು ಹೇಳೋದಿಲ್ಲ. ಎಲ್ಲ ಉದ್ಯೋಗನೂ ಅದರದೇ ಆದ ಶ್ರೇಷ್ಠತೆಯನ್ನು ಹೊಂದಿದೆ. ಸುಮಾರು ಜನಕ್ಕೆ ಅರ್ಧಂಬರ್ಧ ಹೆಂಗಾಗಿದೆ ಅಂದರೆ, ಡಿಗ್ರಿ ಮಾಡಿದ ತಕ್ಷಣ ಈ ಕಡೆ ಹೊಲದಾಗೂ ಮಾ ಕೆಲಸ ಮಾಡೋಂಗಿಲ್ಲ ಹುಡುಗರು, ಈ ಕಡೆ ಜಾಬು ಮಾಡೋಂಗಿಲ್ಲ, ಎಡಬಡಂಗಿ ಥರ ಓಡಾಡ್ತಿರ್ತಾರೆ. ಓದ್ರಿ, ಓದಿದ್ದನ್ನು ಬಳ ನಾಲೆಜನ್ನು ಬಳಸ್ಕೊಂಡು ಅಗ್ರಿಕಲ್ಚರ್ ಮಾಡಿರಿ.
ನಿಮ್ಗೆ ಇಷ್ಟ ಇಷ್ಟ ಇರೋ ಫೀಲ್ಡ್ ಯಾವ್ದಿರುತ್ತೆ ಅದನ್ನು ಮಾಡಬೇಕು. ಇದೊಂದು ಟ್ರಯಲ್ ಮಾಡ್ಬಿಡೋಣ, ಹಾಂ ಆಯಿತು ಇದಾಗಲಿಲ್ಲ, ಹಾಂ ಇನ್ನೊಂದು ಟ್ರಯಲ್ ಮಾಡ್ಬಿಡೋಣ, ಇದಾಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಪಿ ಯು ಸಿ ಎಂಡ್ ಅಷ್ಟೊತ್ತಿಗೆ ಒಂದು ಕ ಸ್ಟಿಕ್ ಆನ್ ಆಗಿಬಿಡ್ಬೇಕು, ನಾನು ಏನು ಮಾಡಬೇಕು ಮುಂದೆ ಅಂತ. ಡಿಗ್ರಿ ಮುಗಿಲಿ ನೋಡೋಣ, ಕಾಲೇಜ್ ಲೈಫ್ ಎಂಜಾಯ್ ಮಾಡೋಣ. ನಾನು ಎಂಜಾಯ್ ಮಾಡೋಕ್ಕೆ ಯಾವತ್ತೂ ಬೇಡ ಅನ್ನಲ್ಲ, ಮಾಡಿ, ಬಟ್ ಯಾವುದಕ್ಕೂ ಒಂದು ಸೀಮಿತತೆ ಇರಬೇಕು. ಬರೀ ಎಂಜಾಯ್ ಮಾಡಿದರೆ ಎಕ್ಸಾಮ್ ಯಾರು ಬರೀತಾರೆ? ಆಮೇಲೆ ಏನು ಹೆಣ್ಣು ಕೊಡೋಂಗಿಲ್ಲ ಯಾರು ನಿಮಗೆ, ಮದುವೆನೇ ಆಗಂಗಿಲ್ಲ. ಸ್ಕೂಲಲ್ಲಿರುವಾಗ ಹೇಳ್ತಿದ್ರು, ನೀವು ಕಾಲೇಜಿಗೆ ಈಗ ಬಂದ್ರಲ್ಲ, ಈಗ you can decide ಎಲ್ಲಿ ಹೋಗ್ಬೇಕು ಅಂತ. ಬಟ್ ಟೆಂತ್ ತನಕ ಏನು ಡಿಸೈಡ್ ಮಾಡ್ತೀರಿ? ಸೈನ್ಸ್ಗ, ಕಾಮರ್ಸಿಗೆ, ಆರ್ಟ್ಸಿಗೆ ಏನು ಡಿಸೈಡ್ ಮಾಡೋಕ್ಕಾಗಿಲ್ಲಲ್ಲ. ನಾನು ಮೊದಲು ಸ್ಕೂಲಲ್ಲಿರುವಾಗ ನಮ್ಮ ಸ್ಕೂಲಿಂದ ಯಾರನ್ನಾರು ಗೆಸ್ಟ್ ಕರೆಸ್ತಿದ್ರು ಓದಿದವ್ರನ್ನ. ಟೀಚರ್ ಬಂದರೆ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದಾರೆ, ಸ್ಟೇಟ್ ಅವಾರ್ಡ್ ತೊಗೊಂಡು ಟೀಚರ್ ಆಗಿದ್ದಾರೆ ನಮ್ಮ ಸ್ಕೂಲ್. ಹಾಂ ಹಾಂ ನಾನು ಟೀಚರ್ ಆಗಿಬಿಡ್ಬೇಕು ಇವ್ರ ಥರ ಅಂತ. ನೆಕ್ಸ್ಟು ಇಂಜಿನಿಯರ್ ಬಂದರೆ ಒಳ್ಳೆ ಇಂಜಿನಿಯರ್ ಆಗಿದ್ದಾರೆ, ಹಂಗಾಗಿದೆ, ಓ ಇವ್ರ ಥರ ಇಂಜಿನಿಯರ್ ಆಗಬೇಕು ಅಂತ. ಒಬ್ರು ಯಾರೋ ಡಾಕ್ಟರ್, ಸಕ್ಸಸ್ಫುಲ್ ಡಾಕ್ಟರ್ ಆ ಸ್ಕೂಲಲ್ಲಿ ಓದಿದರು, ಡಾಕ್ಟರ್ ಆಗ್ಬೇಕು ಡಾಕ್ಟರ್ ಆಗ್ಬೇಕು ಅಂತ ಗೊಂದಲ ಇರುತ್ತೆ ಟೆಂತಲ್ಲಿ. ಸೈನ್ಸ್ ತೊಗೋಬೇಕಾ ಆರ್ಟ್ಸ್ ತೊಗೋಬೇಕಾ? ನಾನು ಕಾಮರ್ಸ್ ಅಂತೂ ಯಾವತ್ತೂ ನನ್ನ ತಲೆಯಲ್ಲಿ ಬಂದಿರಲೇ ಇಲ್ಲ, ಗೊತ್ತಿಲ್ಲ ನನಗೆ ಏನಕ್ಕೆ ಅಂತ. ಎರಡು ಸೈನ್ಸ ಆರ್ಟ್ಸ ಸೈನ್ಸ ಆರ್ಟ್ಸ ಅಂತ. ಬಟ್ ನನ್ನ ಅಣ್ಣ ಆರ್ಟ್ಸೇನೇ ತೊಗೋಬೇಕು ಅಂತ ಹೇಳಿ ನನ್ನ ಅಣ್ಣನ ತಲೆಗೆ ಅವಾಗೇ ಇತ್ತು ನಾನು ಕಾಂಪಿಟೇಟಿವ್ ಎಕ್ಸಾಮ್ ಮಾಡಿಸ್ಬೇಕು ಅಂತ. ಸೈನ್ಸ್ ತೊಗೊಂಡವ್ರು ಮಾಡೋಕ್ಕಾಗಲ್ಲ ಅಂತೆಲ್ಲ ನಾನು ಹೇಳ್ತಾ ಇರೋದು. This is ನನ್ನ ದಾರಿ ನಾನು ಹೇಳ್ತಾ ಇದ್ದೀನಿ, ಏನಕ್ಕಂದ್ರೆ ನಿಮಗೆ ಲಿಂಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಈಗಿಂದನೇ ಪ್ಲ್ಯಾನಾಗಿ ಓದ್ರಿ, ಈಗ ಶುರುವಾಗಿದೆ ನೋಡೋಣ ಆಮೇಲೆ ಹ್ಞೂ ಆಮೇಲೆ ನೋಡೋಣ ಅಂದ್ರೆ ಅದು ನೋಡಿಸ್ಬಿಡುತ್ತೆ ನಿಮಗದು. ಇವತ್ತೇನು ಹೇಳ್ತಾ ಇದ್ದಾರೆ, ಇವತ್ತೇನು ಸಿಲೆಬಸ್ ಇದೆ ನಿಮ್ಮದು, ಸೆಮೆಸ್ ಸೆಮೆಸ್ಟರ್ ಇಲ್ಲಲ್ಲ, ಇಯರ್ಲಿ ಇದೆ, ಇಯರ್ಲಿ ಎಕ್ಸಾಮ್ಸ್ ಇರುತ್ತೆ. ಸೊ ಈಗ ಪಾಠ ಮಾಡಿದ್ದು ಫೈನಲ್ ಇಯರಿಗೂ ನೆನ್ಪಿಟ್ಕೋಬೇಕಾಗತ್ತೆ. ನಮಗೆಲ್ಲ ಹಾಗೆ ಇದೆ, ಡಿಗ್ರಿ ತನಕ ಹಾಗೆ, ಸೆಮೆಸ್ಟ್ರ್ ಏನೂ ಇರಲಿಲ್ಲ. ಸೊ ಕಾಂಪಿಟೇಟಿವ್ ಎಕ್ಸಾಮ್ ಕನಸು ಕಾಣ್ತಾ ಇದನ್ನು ಸರಿಯಾಗಿ ಓದಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, because ಇದರಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ಅಲ್ಲೇ ಕೇಳ್ತಾರೆ. ಪಿ ಯು ಸಿ ಅವರಿಗೆ ನಾನು ಅಡ್ವೈಸ್ ಮಾಡೋದೇ ಬೇರೆ. ಈಗ ಇದನ್ನ ಏನು ಓದಬೇಕು ಅದನ್ನು ಚಲೋ ಓದ್ರಿ ಫಸ್ಟ್. ಇದನ್ನು ಅಬ್ದುಲ್ ಕಲಾಂ ಅವ್ರು ಹೇಳಿದಂಗೆ ಏಮ್ ಎಟ್ ಹೈ ಅಂತ, ದೊಡ್ಡ ಕನಸು ಕಾಣಬೇಕು ಅಂತ. ಕನಸು ಕಾಣಿ ಕಣ್ಮುಚ್ಕೊಂಡು ಮಲ್ಕೊಳ್ಳೋದಲ್ಲ. ಫಾರ್ ಎಕ್ಸಾಂಪಲ್, ಯೂಶ್ವಲಿ ನಾನು ಡಿಗ್ರಿ ಹುಡುಗರಿಗೆ ಡಿಗ್ರಿ ಕಾಲೇಜಿಗೆ ಹೋದರೆ ಹೇಳ್ತಿರ್ತೀನಿ, ಫೈನಲ್ ಹುಡುಗರಾಗಿರ್ಬೋದು, ಸೆಕೆಂಡ್ ಇಯರ್ ಅವ್ರಿಗೆ, ಒಂದು ಯಾವ್ದಾದ್ರು ಎಕ್ಸಾಮ್ ಬರೀಬೇಕು, ಎಂಟ್ರೆನ್ಸ್ ಬರೀಬೇಕು ಅಂತ ಇರುತ್ತಲ್ಲ, ಸಿ ಇ ಟಿ ಬರೀಬೇಕಂತ ಇರುತ್ತೆ ನೆಕ್ಸ್ಟ್ ಸೈನ್ಸ್ ಇರೋರಿಗೆ, ನೀಟ್ ನೀಟ್ ಬರೀಬೇಕಂತ ಇರುತ್ತೆ. ಅಥವಾ ನೀವು ಡಿ ಎಡ್ ಮಾಡೋಕ್ಕೆ ಹೋಗೋದಾದರೆ, ಅಥವಾ ಟಿ ಸಿ ಎಚ್ ಏನೋ ಈಗೇನು ಹೇಳ್ತೀರಿ ಅದಕ್ಕೆ, ಅದಕ್ಕೆ ಹೋಗ್ಬೇಕಾದ್ರೆ ಪಿ ಯು ಮೇಲೆ ಹೋಗಬೇಕು ನೀವು. ಆಮೇಲೆ ಡಿಗ್ರಿ ಆದಮೇಲೆ ಬಿ ಎಡ್ ಮಾಡೋಕ್ಕೆ ಹೋಗಬೇಕು. ಸಿ ಇ ಟಿ ಎಕ್ಸಾಮ್ಸ್ ಇರುತ್ತಲ್ಲ, ಎಷ್ಟು ಸೀಟ್ ಇರುತ್ತಲ್ಲ ಅಷ್ಟು ಸೀಟದ್ದು ಅಲ್ಲಿ ಒಂದು ಲಿಸ್ಟ್ ಇಮ್ಯಾಜಿನ್ ಮಾಡ್ಕೋಬೇಕು, ಅದರಲ್ಲಿ ನನ್ನ ಹೆಸರಿರುತ್ತೆ, ಕಣ್ಣು ಮುಚ್ಚಿ ಕಾಣಬೇಕು.
ನನಗೆ ಕಾಂಪಿಟೇಟಿವ್ ಎಕ್ಸಾಮ್ ಓದ್ಬೇಕಾದ್ರೆ ನನಗೆ ಸರ್ ಹೇಳಿದ್ರು, ನೀವು ಕಣ್ಣು ಮುಚ್ಚಿದ್ರೆ ಕಣ್ಣು ತೆರೆದ್ರು ರೆಡ್ ಲೈಟ್ ಕಾಣಬೇಕು ಅಂತ. Red light in the sense, ನಮಗೆ ಅವಾಗ ನಮ್ಗೆ ಜಾಯ್ನ್ ಆದಾಗ ನಮ್ಮ ಗಾಡಿಗಳಿಗೆ ಬೀಕನ್ ಲೈಟ್ ಇತ್ತು, ರೆಡ್ ಕಲರ್. ಅದು ಮಿಸ್ಯೂಸ್ ಎಲ್ಲ ಆಗಿ ಸುಪ್ರೀಂ ಕೋರ್ಟಿಂದ ಎಲ್ಲರೂ ಅವರು ಇವ್ರು ಬಳಸ್ಕೊತಾ ಇದ್ದಾರೆ ಅಂತೇಳಿ ತೆಗೆದ್ರು. ಈಗ ಪೊಲೀಸ್ ಗಾಡಿ ಮೇಲೆ ಇರುತ್ತಲ್ಲ, ಜಸ್ಟ್ ರೆಡ್ ಕಲರ್ದ ಲೈಟ್ ಇರ್ತಿತ್ತು ಅವಾಗ. Red in the sense emergency service ಅಂತ. ಸೊ ಅದು ಕಾಣಬೇಕು ಅಂತ, ಕಣ್ಣು ಮುಚ್ಚಿದ ತಕ್ಷಣ ಅದೇ ಕಾಣಬೇಕು. ನಾನು ಕಣ್ಣು ಮುಚ್ಚಿದಾಗ ಅದನ್ನೇ ಕಾಣ್ತಿದ್ದೆ. ಅಂದರೆ ಆ ಲಿಸ್ಟಲ್ಲಿ ಅದು ಕ್ಲಾಸ್ ಒನ್ ಗೆಜೆಟೆಡ್ ಆಫೀಸರ್ಸಿಗೆ ಮಾತ್ರ ರೆಡ್ ಲೈಟ್ ಕಾರ್ ಬರ್ತಿತ್ತು. ಕ್ಲಾಸ್ ಒನ್, ನಾನು ಕ್ಲಾಸ್ ಒನ್ನೇ ಆಗ್ತೀನಿ, ನಂಗೆ ರೆಡ್ ಲೈಟ್ ಸಿಕ್ಕೇ ಸಿಕ್ತು, ನಾನು ತೊಗೊಂಡೆ ಕೂಡ. ಸೊ ಹಾಗೆ ನೀವು ಪ್ಲ್ಯಾನ್ ಆಗಿ ಸ್ಟಡಿ ಮಾಡಿದರೆ ಆಗುತ್ತೆ. ಆಮೇಲೆ ಇನ್ನೊಂದು ನೀವು ಕೇಳ್ಬೋದು, ನೀವು ಯಾವ ಮೀಡಿಯಮ್ದಾಗ ಓದಿರಿ? ನಾನು ಕನ್ನಡ ಮೀಡಿಯಮ್ದಾಗ ಓದಿ, ಗೌರ್ಮೆಂಟ್ ಸ್ಕೂಲ್ನಾಗ ಓದೀವಿ, ಬೆಂಚಿಲ್ಲ, ನಾವೇ ಕಸ ಹೊಡ್ಕೊತಿದ್ವಿ, ಬೋರ್ಡೆಲ್ಲ ನಾವೇ ಕ್ಲೀನ್ ಮಾಡ್ತಿದ್ವಿ ಬಟ್ಟೆ ತಗೊಂಡು, ನಾವೇ ಡೇಟು, ವಾರ, ಸೋಮವಾರ, ಮಂಗಳವಾರ ಅದೆಲ್ಲ ನಾವೇ ಹಾಕ್ಕೊತಿದ್ವಿ, ನಾವೇ ಕಸ ಗುಡಿಸಿ. ಸರ್ ಬರೋಷ್ಟೊತ್ತಿಗೆ ಒಂದು ಸಬ್ಜೆಕ್ಟ್, ಎಲ್ಲ ಸಬ್ಜೆಕ್ಟಿಗೆ ಒಬ್ಬರೇ ಸರ್, ಎಲ್ಲ ಸಬ್ಜೆಕ್ಟಿಗೆ ಒಬ್ಬರೇ ಸರ್, ಅವರೇ ಎಲ್ಲ ಹೇಳ್ತಿದ್ರು. ಬಟ್ ಅವ್ರು ಚೆನ್ನಾಗಿ ಹೇಳ್ತಿದ್ರು, ಅದೇನು ಗೊತ್ತಿಲ್ಲ ಅವ್ರದ್ದು ಇದು ನೀಟಾಗಿ ಬರೋಷ್ಟೊತ್ತಿಗೆ ಎಲ್ಲರೂ ನೀಟಾಗಿ ಕೂತ್ಕೊಂಡಿರ್ತಿದ್ರು. ಆಮೇಲೆ ಮಗ್ಗಿ ಹೇಳೋದು, ನೀವು ಯಾರೋ ಹಂಗೆ ಹೇಳಿರ್ಲಿ, ಕೈ ಕಟ್ಕೊಂಡು ಎರಡು ಒಂದು ಎರಡು ಎರಡೆರಡಲೆ ನಾಲ್ಕು, ಆ ಥರ ಟಿಪಿಕಲ್ ಸ್ಟೈಲಲ್ಲಿ ಓದಿದ್ದೀನಿ. ಅದನ್ನು ಎಂಜಾಯ್ ಮಾಡಿದ್ದೀನಿ. ಬಾಲ್ವಾಡಿಯಲ್ಲಿ ಓದಿನಿ, ನೋ ಕಾನ್ವೆಂಟ್ ಸ್ಕೂಲ್. ಉಂಡಿ ತಿನ್ನೋದು, ಉಸುಳಿ ತಿನ್ನೋದು, ಹಾಡು ಹಾಡೋದು, ಮನೆಗೆ ಬರೋದು, ಮತ್ತೊಂದು ಏನು ಕಲಿತೇ ಇಲ್ಲ ಬಾಲ್ವಾಡಿಯಲ್ಲಿ. ಒಂದನೇ ತಗ ಹೋದ್ಮೇಲೆ ಆ ಈ ಕಲಿಸಿದ್ದಾರೆ. ಸೊ ಅವಾಗಿನ ಎಜುಕೇಷನ್ಗೂ ಈಗ ನಾನು ನನ್ನ ಭಾಳ ಆಶ್ಚರ್ಯ ಆಗುತ್ತೆ, ಒಂದೇ ಜನ್ರೇಷನಲ್ಲಿ ಇಷ್ಟು ಬದಲಾವಣೆ. ಪೇರೆಂಟ್ಸ್ಗೆ ಟೆನ್ಷನ್ ಈಗ, ಟೀಚ್ ಮಕ್ಕಳು ಎರಡು ಮಾರ್ಕ್ಸ್ ಕಡಿಮೆ ತೊಗೊಂಡ್ಬಿಟ್ರೆ ಟೀಚರ್ ಸರಿಯಾಗಿ ಕಲಿಸೇ ಇಲ್ಲ ಅವರು. ನನ್ನ ಮಗ ಭಾಳ ಶಾಣೆ, ನನ್ನ ಮಗಳು ಭಾಳ ಶಾಣೆ ಅದ, ಟೀಚರ್ಸೇ ಸರಿ ಇಲ್ಲ. ಎಲ್ಲರೂ ಫಸ್ಟ್ ರ್ಯಾಂಕ್ ಬರೋಕ್ಕಾಗತ್ತಾ? ಹಾಂ, ಇನ್ನೊಂದು ತಿಳ್ಕೊರಿ, ನಾನು ಯಾವತ್ತೂ ರ್ಯಾಂಕ್ ಬಂದಿಲ್ಲ ಸ್ಕೂಲ್ ಕಾಲೇಜಲ್ಲಿ, ಬಟ್ ಡಿಸ್ಟಿಂಕ್ಷನ್ಗಿಂತ ಕೆಳಗೆ ಇರ್ತಿರ್ಲಿಲ್ಲ. ಬಟ್ ಎಲ್ಲಿ ರ್ಯಾಂಕ್ ಬರ್ಬೇಕು ಅಲ್ಲಿ ರ್ಯಾಂಕ್ ಬಂದು ನಾನು ಸಾಧನೆ ಮಾಡಿದೆ. ಸೊ ಅಂಥ ಗುರಿನ ಅಂಥ ಗುರಿನ ನೀವು ಯಾವಾಗಾದರೂ ಇಟ್ಕೊಂಡ್ರೆ ಲೈಫಲ್ಲಿ. ಆಮೇಲೆ ಇನ್ನೊಂದು ಭಾಳ ಜನಕ್ಕೆ ನೌಕರಿ ಮಾಡಿದ್ರೆ ಅಷ್ಟೇ ಚಲೋ ಇರ್ತೈತೆ, ಹಾಗೇನಿಲ್ಲ ರೀ. ನಾನು ಆವಾಗಲೇ ಹೇಳಿದೆ, ಹುಡುಗಿಯರಿಗೂ ಅಷ್ಟೇ, ನೀವು ವಿದ್ಯಾವಂತರಾದರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆಲೆದಂತೆ ತೆರೆದಂತೆ ಅಂತ ಹೇಳ್ತಾರಲ್ಲ, ಸುಮ್ಮನೆ ಹೇಳೋದಲ್ಲ ಅದು. ಫಸ್ಟ್ ಟೀಚರ್ ತಾಯಿನೇ ಮಕ್ಕಳಿಗೆ. ಫಸ್ಟ್ ಟೀಚರ್ ತಾಯಿ ಅಂದ್ರೆ ಆ ಕಲಿಸ್ತಾರ ಅಥವಾ ಎ ಬಿ ಸಿ ಡಿ ಕಲಿಸ್ತಾರಂತಲ್ಲ, ಸಂಸ್ಕಾರ ಮುಖ್ಯ. ಹಿರಿಯರಿಗೆ ಹೆಂಗೆ ಗೌರವ ಕೊಡಬೇಕು, ಸಮಾಜದಲ್ಲಿ ನಾವು ಹೆಂಗೆ ನಡ್ಕೋಬೇಕು. ಮ್ಯಾಕ್ಸಿಮಮ್ ಹುಡುಗಿಯರೇ ಇದ್ದೀರಿ. ನಾನು ಸ್ವಲ್ಪ ಕಟುವಾಗಿ ಮಾತಾಡ್ತೀನಿ, ಬಟ್ ಅದು ನಿಜಾನೇ ಮಾತಾಡ್ತೀನಿ. ನಾನು ಸ್ಕೂಲಿಂದ ಇನ್ನೊಂದು ಘಟನೆ ಹೇಳಿ ನಾನು ಮುಗಿಸ್ತೀನಿ. ನಾನು ಹೈಸ್ಕೂಲ್ಗೆ ಹೋಗ್ಬೇಕಾದ್ರೆ ಬಸ್ ಸ್ಟ್ಯಾಂಡಲ್ಲೆಲ್ಲ ನಿಂತಿದ್ದಾಗ ಹುಡುಗರು ಕಾಡಿಸ್ತಾರಲ್ಲ, ಎಲ್ಲ ಎಲ್ಲ ಟೈಮೇ ಕಾಡಿಸ್ತಾರೆ ಹಂಗೆ. ಸೊ ನಮ್ಗೇನಂದ್ರೆ ಹುಡುಗರ ಗ್ರೂಪಿಗೆ ಯಾರೋ ಹುಡುಗರು ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ ಅಂತ ನೋಡ್ತಾರೆ ನೋಡ್ತಾರೆ ಅಂತ. ಹಾಂ, ನಮ್ಮ ಅಪ್ಪರಿಗೆ ಒಂದು ದಿವಸ ಹೋಗಿ ಹೇಳಿದ್ದೆ, ಅವ್ರೇನೋ ಆ್ಯಕ್ಷನ್ ಮಾಡಿಬಿಡ್ತಾರೆ ಅವ್ರ ಮೇಲೆ ಅನ್ನತ್ತಾರೆ. ಆ ಹುಡುಗರು ಅದರಲ್ರಿ ಅವ್ರು ನಮ್ಮನ್ನು ನೋಡ್ತಿರ್ತಾರ ಅಂತ. ಹೌದಾ, ನಿನ್ಗೆ ಹೆಂಗೆ ಗೊತ್ತಾತು ಅಂತ. ನಾವು ಮೂರ್ನಾಲ್ಕು ಜನ ಹೋಗಿ ಹೇಳ್ಬಿಟ್ಟಿವಿ, ಅಪ್ಪ ಏನೋ ನಮಗೆ ಶಬಾಷ್ ಅಂದ್ಬಿಡ್ತಾರೆ, ನಾವು ಕಂಪ್ಲೇಂಟ್ ಮಾಡೋಣ. ಹೌದಾ, ನಿಮ್ಗೆ ಹೆಂಗೆ ಗೊತ್ತಾತು? ನಮ್ಗೆ ಏನು ಹೇಳ್ಬೇಕು ಗೊತ್ತಾ, ಮುಖ ಮುಖ ನೋಡ್ಕೊಂಡು ನಿಮಗೆ ಹೆಂಗೆ ಗೊತ್ತಾತು? ನೀವು ಅವ್ರು ನೋಡಕತ್ತಿದ್ದಿಂದ ನಿಮಗೆ ಗೊತ್ತಾತಲ್ಲ, ನೀವು ಅವ್ರು ನೋಡಕ್ಕೆ ಹೋಗ್ಬೇಡ್ರಿ, ನಿಮ್ಮ ಪಾಡಿ ನೀವಿರಿ.